Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೋಡಿ, ಕೃತು ಈ ಥರ ರೆಡಿಯಾಗಿದ್ದಾಳೆ. ಎಲ್ಲ ಕಂದ, ಅವಳದು ಮೂರು ನಾಲ್ಕನೇ ವರ್ಷದ್ದು ಬರ್ಡೇ ಡ್ರೆಸ್ಸು. ಹೋಗಲ್ಲ ಅಂತ ಅಳ್ತಾ ಇದ್ದಾಳೆ ನೋಡಿ. ಇನ್ನೂ ಪುಳಿಯೋಗರೆ ತಿಂದಿಲ್ಲ, ತಿನ್ನಿಸ್ತಾ ಇದ್ದೀನಿ. ಹೋಗ್ಬೇಕು, ಎಲ್ಲ ಕಾನ್ವೆಂಟ್ಗೆ ಹೋಯ್ತವ್ರೆ ತಾನೆ ವ್ಯಾನಲ್ಲಿ. ಹಾ, ಏಕೆ? ನೋಡಿ ಫ್ರೆಂಡ್ಸ್, ಈಗ ಹೆಂಗೆ ಅಳ್ತಾವಳೆ ಅಂತ. ನಂಗೆ ಬೆಳಗ್ಗೆಯಿಂದ ಇವತ್ತು ಟೈಮ್ ಬೇರೆ ಆಗ್ಬಿಟ್ಟೈತೆ. ತಿನ್ನು, ನಿಂಗೆ ಸಣ್ಣ ಮನೆ ಕೇಳ್ದಲ್ಲ ಚಿನ್ನು, ಮಕ್ಳದು ಸಣ್ಣ ಮನೆ. ಆಯ್ತು, ಇವತ್ತೊಂದಿನ ಹೋಗು, ಇವತ್ತೊಂದಿನ ಹೋಗಿ ಹಿಡ್ಕೊ ಅನ್ನು. ಹಾ ಸರಿ ಬಾ, ಹೋಗ್ಬೇಡ ಬಾ. ನೀನು ಇವತ್ತೊಂದಿನ ಹೋಗು, ನಾಳೆಯಿಂದ ರಜಾ ಕೊಡ್ತಾರೆ. ಯಾಕೆ? ದುಡ್ಡು ಕಟ್ಟಿದ್ದೀನಲ್ಲ, ಅದು ದುಡ್ಡು ಇಸ್ಕೋ, ಅವ್ರು ಕೊಡಲ್ಲ ವಾಪಸ್ಸು. ಬೇಗ ಬಾ ಬಾ. ಇವಾಗ ಸ್ವಲ್ಪ ಕಿತ್ಲೆ ಹಣ್ಣು ಮತ್ತು ಕ್ಯಾರೆಟ್ ಹಾಕಿದ್ದೀನಿ ಬಾಕ್ಸ್ಗೆ, ಸ್ನ್ಯಾಕ್ಸ್ಗೆ. ಮತ್ತು ಪುಳಿಯೋಗರೆ ಹಾಕಿದ್ದೀನಿ ಅಷ್ಟೇನೆ. ಅಳ್ತಾ ಅವಳಿಗೆ ಸಮಾಧಾನ ಮಾಡ್ತೀನಿ ಅವಳಿಗೆ, ಆಮೇಲೆ ಸಿಗ್ತೀನಿ, ಬಾಯ್.
ಆಗ ಹೊಸ ಪ್ಯಾಂಟ್ಗಳು ತೊಗೊಬಂದೆ. ಡೈಲಿ ಯೂಸ್ಗೆ ಇರಲಿಲ್ಲ, ಒಂದು ವಾರದಿಂದ ತೊಗೋಬೇಕು ಅಂತ ನೋಡ್ತಾಯಿದ್ದೆ. ಯಾರೂ ಮಾರಕ್ಕೆ ಬಂದಿರಲಿಲ್ಲ. ಬಂದರೂ ಕೂಡ ಈ ಥರ ಪ್ಯಾಂಟ್ಗಳಿಲ್ಲ, ಡೈಲಿ ಯೂಸ್ದು ಬೇರೆ ಥರ ಇದೆ ಅಂತ ಹೇಳ್ತಿದ್ರು. ನಂಗೆ ಈ ಥರ ಬೇಕಿತ್ತು ಅಥವಾ ಈ ಥರ ನಾನಿಲ್ಲಿ ಹಾಕಿದ್ದೀನಲ್ಲ ಈ ಥರ ಹುಡುಕ್ತಾ ಇದ್ದೆ, ಬಟ್ ಆ ಥರ ಇರಲಿಲ್ಲ, ಈ ಥರ ಇತ್ತು. ತುಂಬ ಚೆನ್ನಾಗಿದೆ ನೋಡಿ, ಅದಕ್ಕೋಸ್ಕರ ತಗೊಂಡೆ. ಇನ್ನೊಂದು ಎರಡು ವರ್ಷ, ಅಟ್ಲೀಸ್ಟ್ ಒಂದು ವರ್ಷ ಇನ್ನು ತಗೋಬಾರ್ದು ಅಂತ ಹೇಳಿ ಐದು ಕಲರ್ ತಗೋ ಐದು ಪ್ಯಾಂಟ್ಗಳು ತೊಗೊಂಡಿದ್ದೀನಿ. ಐದು ಕಲರಲ್ಲಿ ಯಾವುದಕ್ಕೆ ಮ್ಯಾಚ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಸುಮ್ಮನೆ ಚೆನ್ನಾಗಿ ಕಾಣಿಸಿದ್ದನ್ನು ತೊಗೊಬಂದೆ. ಇದೆಷ್ಟು ಗೊತ್ತಾ ನಿಮಗೆ ಆಶ್ಚರ್ಯ ಆಗ್ಬೋದು. ಈ ಪ್ಯಾಂಟ್ಗಳನ್ನ ಇವಾಗ ತೊಳೆದು ಹಾಕಿದ್ದೀನಿ. ಎಷ್ಟು ಅಂತ ಹೇಳಿದ್ರೆ ಓನ್ಲಿ ನೂರು ರೂಪಾಯಿ ಅಷ್ಟೇನೆ. ನೂರ ಮೂವತ್ತು ಕೊಡಿ ಅಂತಾಯಿದ್ರು, ಬಟ್ ನಾವು ತೊಗೊಂಡು ಗೊತ್ತಲ್ವ, ಹಾಗಾಗಿ ನೂರು ರೂಪಾಯಿನ ಕೊಟ್ಟೆ, ಬರೀ ನೂರು ರೂಪಾಯಿ. ಸೊ ಐದು ಪ್ಯಾಂಟಿಂದ ಐನೂರು ರೂಪಾಯಿ ಆಗಿದೆ. ತುಂಬ ಚೆನ್ನಾಗಿದ್ದಾವೆ. ಬೇಡ ಬಿಡು ಸಾಕು ಬಿಸಿಲಲ್ಲೇ. ಇವಾಗ ತಾನೇ ಇವನ್ನ ಹಂಗೇನೆ ನೀರಲ್ಲಿ ಹೆಜ್ಜೆ ಹಾಕಿದ್ದೀವಿ ನೋಡಿ, ಸಖತ್ತಾಗವೆ. ನನಗಂತೂ ತುಂಬ ಇಷ್ಟ ಆಯಿತು.
ಎಣ್ಣೆ ತಂದಿದ್ಯಾ ಮುಸ್
ಅವ್ರ ಅಜ್ಜಿ ಮಾಡಿತ್ತಲ್ಲ ಮುಸಾರೆ ಮಾಡು ಅಂತ ಹೇಳ್ಬಿಟ್ಟೋಗಿದ್ಲು. ಇಲ್ಲವಾ, ಈಗ ಮಾಡಂಬ.
ಯಾತ್ರಲ್ಲಿ ಮಾಡೋದು ಹೆಂಗೆ?
ಮಾಡ್ತೀನಿ ಬಾ. ಅಯ್ಯೋ ಚರಿ, ಮುಸಾರೆ ಮಾಡ್ತಾ ಇದೀನಿ ಈಗ, ಹಿಟ್ಟು ಕಲಿಸ್ಬಿಟ್ಟು. ಏ, ಈಗ ಮಾಡ್ತಾ ಇದೀನಿ ಮುಸಾರೆ, ಬಾ ಬಾ, ನಡಿ ನಡಿ. ಓ ಚಿನ್ನಿ, ನಿಂಗೆ ಹಣ್ಣಿ ಕೊಟ್ಟಿದ್ದಲ್ಲ, ಚೆನ್ನಾಗಿತ್ತಾ? ಕ್ಯಾರೆಟ್ ತಿಂದ ನಿನ್ನ? ಅಯ್ಯ ನೋಡು, ಅಜ್ಜಿ ಬಂದು ಚಿನ್ನಿ, ಅಜ್ಜಿ ಬಂದ್ಬಿಟ್ಟು ನೀನು ಕೇಳ್ತಾ ಇತ್ತು ಮುದ್ದು ಎಲ್ಲ ಅಂತ.
ಮುಸರೆ ಏನು ರೋಡಲ್ಲಿ ಬತ್ತಿದ್ದಂಗೆ ನೆನ್ಕೊಬಿಟ್ಟವಳೆ. ಮಾಡ್ಕೊಟ್ಟ ನಡಿ, ರಂಜಮ್ಮನ್ ಕೇಳ್ತೀನಿ ಹೆಂಗ್ ಮಾಡೋದು ಮುಸರೆ ಅಂತ. ನಡಿ ನಡಿ ಮುಸರೆ ಮಾಡೋಣ ಈಗ ಮುದ್ದುಗೋಸ್ಕರ. ಪುರಿಳೆ ಹೇಳಿ, ಪುರಿಳೆ ತಿನ್ನು ಮುಸರೆ. ರಂಜನ್ ಕೇಳ್ತೀನಿ ತಾಳು. ಹ್ಞೂ ಮಾಡ್ತೀನಿ, ಕಲಿಸ್ಬಿಟ್ಟು ನೀರು ಹಾಕ್ಬಿಟ್ಟು ಕೇಳ್ಕಬ್ರನ ರಂಜಮ್ಮನ. ಸೀನು ನಾ ಚಿಟ್ಟೆ ಕಟ್ಟಿದ್ನಲ್ಲ, ಎಲ್ಲಾದ್ರು ಚಿಟ್ಟೆ ಸೊಂಟಕ್ಕೆ ಪಟ್ಟಿ. ಅಪ್ಪು ಅಪ್ಪು ಹಾ
ಲೂಸ್ ಆಗಿತ್ತು ಬ್ಯಾಗ್ ಹೊಡ್ಕೊಂಡಿದ್ದೀನಿ.
ಹಾಂ ಅನು ಬಂದಿದ್ಲ ಚಿನಿ? ಇಲ್ಲಿ ನೋಡು, ಅನು ಬಂದಿದ್ಲ.
ಹ್ಞೂ ಮಾತಾಡ್ತ.
ಏನಂತೆ ಓಡೋಕ್ ತಪ್ಕೊಬಿಟ್ಟಂತೆ. ಹಾ ನನ್ನ ಪೆಂಡು ಬಂದವಳೆ ಪೆಂಡು ಅಂತ.
ಮತ್ತೆ ನಿನ್ ಪೆಂಡ್ ಕುಂಡ್ರಸ್ಕೊಳ್ಳಿವ ಬಾ ಅಂತ.
ಚಿನ್ನ ಅವನು ನಾಳೆಯಿಂದ ಹೋಯ್ತಾಳಂತೆ ಕಾನ್ವೆಂಟ್ಗೆ. ಅವನು ನೀನು ನಾಳೆಯಿಂದ ಹೋಯ್ತಿತ್ತಾನೆ, ಬಾಯ್ ಬಿಟ್ಟು ಮಾತಾಡು. ಕೃತ ನೀನು ನಾಳೆಯಿಂದ ಹೋಗಲ್ವಾ? ಅನು ಹೋಯ್ತಾಳೆ. ಮುಸಾರೆ ಮಾಡ್ಬೇಕಂತೆ. ಮುಸಾರೆ ಮಾಡೋದು ಹೆಂಗೆ ರಂಜು? ಹಾಂ ನಾನು ನಿಮ್ಮ ಅಮ್ಮ ಮುಸಾರೆ ಹೆಂಗೆ ಮಾಡಿತ್ತು ಹೇಳು.
ಅಮ್ಮ ಕಡಲೆ ಹಿಟ್ಟು, ಅದಕ್ಕೊಂಚೂರು ಅಕ್ಕಿ ಹಿಟ್ಟು, ಅಚ್ಚ ಖಾರದ ಪುಡಿ, ಉಪ್ಪು.
ಹಾಂ ಹಾಂ ಅದೆಲ್ಲ ಸರಿ, ಅದು ಬಿಡೋದು ಹೆಂಗೆ ಮಾಡೋದು?
ಚಕ್ಲಿ ಒಳಲ್ಲಿ ಕಲ್ಸ್ಕೊಳ್ಳೋದು ಮಾಮೂಲಿ ಚಕ್ಲಿ ಹಿಟ್ಟು ಕಲ್ಸ್ಕೊತೀವಲ್ಲ ಹಂಗೆ ಕಲ್ಸ್ಕೊಂಡು ಚಕ್ಲಿ ಇದರಲ್ಲಿ ಸಣ್ಣ ಸಣ್ಣ
ಕಲಿಸ್ಬಿಟ್ಟು ಹಾಂ ಎಣ್ಣೆಗೆ ಡೈರೆಕ್ಟ್ ಬಿಡೋದಾ? ಅಲ್ಲ ಪೆ ಥು, ಏನೋ ಹೇಳೋಕ್ಕೆ ಬರ್ತಿಲ್ಲ. ಬಟ್ಟೆ ಮ್ಯಾಕೆ ಹಾಕೊಂಡು.
ಮಾಮೂಲಿ ಒತ್ಕೊಂಡು ಹಾಕೊಳ್ಳೋದು.
ಹಾಂ ಹಾಂ ಸರಿ ನಡಿ ಮಾಡ್ಕೊಡ್ತೀನಿ
ಮುಸ್ರೆ.
ಮುಸ್ರೆ. ಅಯ್ಯೋ ಅಲ್ಲಿ ರೋಡಲ್ಲಿ ಬತ್ತಿದಂಗೆ ಬ್ಯಾಗ್ನು ಎತ್ತಾಕೊಂಡು ಮುಸ್ರೆ ಬೇಕು ನನಗೆ ಅಂತ.
ಮುಸ್ರೆ ಮೂಗಲ್ಲಿದ್ರೆ ತಗೊಂತೀನಿ ಕಣೆ.
ಮುಸರೆ ಮುಸರೆ. ಚಿನ್ನಿ ಇವತ್ತು ಏನು ಹೇಳ್ಕೊಟ್ರು? ಹಾಂ
Johnny, Johnny, yes, Papa.
ನೆನ್ನೆಲೂ ಅದೇ ಹೇಳ್ಕೊಟ್ಟು ಒಂದೇ.
ಒಂದಿನ ಕಲ್ತ್ಕೋತಾರಂಬಿಟ್ಟು ಡೈಲಿ ಹೇಳ್ಕೊಡ್ತಾರೆ ಕಲ್ತ್ಕೊಳ್ಳೋಗಂಟವ. ಒಳ್ಳೆ ಮುಸರೆ. ಯಾಕೆ ಮಗನೇ ಅಡುಗೆ ಮನೆಗೆ ಹೋಗಿದ್ದಿ? ಪುರಿಳೆ ತಗೊಂತೀನಿ. ಕೈ ತೊಳ್ದ ನೀನು ಮುದ್ದು? ಫಸ್ಟ್ ಕೈ ತೊಳ್ಕೊಬಾ, ಹೊಡಿತೀನಿ ಮುದ್ದು ನಿಂಗೆ, ಕೊಡು ನನಗೆ. ಫಸ್ಟು ಕೈ ತೊಳ್ಕೊಬೇಕು, ನಾ ಹೊಡೆದು ಬಿಡ್ತೀನಿ. ನಿಧಾನಕ್ಕೆ ಕೈ ಕಾಲು ತೊಳ್ಕೊ, ಈ ಕೈ ತೊಳ್ಕೊಬರ ಫಸ್ಟು. ಅಂದ್ರೆ ಇನ್ನೇನು ಹೇಳ್ಕೊಟ್ರು? ಎ ಬಿ ಸಿ ಡಿ ಹೇಳ್ಕೊಟ್ಟಿಲ್ಲ ಮುದ್ದು?
ಹೇಳ್ಕೊಟ್ಟವ್ರೆ.
ಅಂದ್ರೆ ಇನ್ನೇನು ಹೇಳ್ಕೊಟ್ರು? ಅಲ್ಲಿಯೇ ಇಲ್ಲ ಕಡೆಯಲ್ಲಿ.
ಇಲ್ಲ, ಇಲ್ಲ.
ಹಾಂ ನೀಟಾಗಿ ತೊಳ್ಕೊ ಎರಡು ಕೈನವೇ.
ತಗೊಂಡೆ.
ಇನ್ನೇನು ಹೇಳ್ಕೊಟ್ರು?
ಎ ಬಿ ಸಿ ಫಸ್ಟ್ ಕೊಡು.
ಹಾಂ ತಕೋ. ಇನ್ನೇನು ಹೇಳ್ಕೊಟ್ರಮ್ಮ?
ಎ
ಹತ್ತ ಅಲ್ಲಿ ಜಲ್ಲಿ ತಗೊಟ್ಟಿದ್ನೆಲ್ಲ ತಿನ್ಕೊಂಡ ಬೆಳಗ್ಗೆ ಅಂಗಡೀಲಿ. ಚಿನು ಅನು ನಾಳೆಯಿಂದ ಬತ್ತಳಂತೆ ಹೊಸ ಬ್ಯಾಗ್ನ ತಕೊಂಡು.
ಇಡ್ತೀನಿ.
ಹಾ ಬಡಿ ಹೊಡೆದಾಕ್ಬಿಡ್ತೀನಿ.
ಇಲ್ಲ.
ದುಡ್ಡು ಕಟ್ಟಿಲ್ಲ.
ನುಡಿಸ್ಕೊ.
ಹಾ
ನುಡಿಸ್ಕೊ.
ದುಡ್ಡು ಇಲ್ಲೇ ಇರ್ತಾಳಂತೆ, ವಾಪಸ್ ದುಡ್ಡು ಇಸ್ಕೊ ಅಂತ.
ಅನುಂಗ್ ಬಸಿ ಕೊಡು.
ಅವನಂಗೊಂದು ಅರ್ಧ ಮುರ್ದು ಕೊಡ್ ಮಗನೇ ತುದಿಲಿ. ಹ್ಞೂ ನಿನ್ನ ಫ್ರೆಂಡ್ ತಾನೆ. ಟೀಚರ್ ಏನಂದ್ರು ಚಿನ್ನ, ನೀನು ಓಡೋದಲ್ಲ ನನ್ನ ಫ್ರೆಂಡ್ ಬಂದವಳೆ ಅನ್ನುವಂತಾಗ.
ಏನಂತ ಕೊಡು ಕೊಡ್ಕೊಂಬಂದವ ನೀನು?
ಅವ್ಳು ನಿನ್ ಫ್ರೆಂಡ್ ಅಂಡು ನಾನು ಫ್ರೆಂಡ್ ಅಂಡು.
ಹ್ಞೂ, ಇಲ್ಲೇ ನನ್ನ ಫ್ರೆಂಡು, ನಾವು ಇಲ್ಲೇ ಸೇರ್ಕೋತಿದೀವಿ ನೀವು ಹಂಗಂದ. ನಿಮ್ಮ ಟೀಚರ್ ಹೆಸ್ರೇನು ಚಿನಿ? ಅವಳ ರಾಮ್ ಹೇಳಕಂತ ಇಸ್ಕೊಳಕ್ಕಲ್ಲ. ಚಿನ್ನು, ನಿಮ್ಮ ಟೀ ನಿಮ್ಮ ಟೀಚರ್ ಹೆಸರು ನಿಮ್ಮ ಟೀಚರ್ ಹೆಸ್ರೇನೆ ಹೇಳು.
ಮಾಡ್ಬೇಡ.
ಕೋತಿ ಹೋಯ್ತದೆ ಅಂದ್ಬಿಟ್ಟು ಚಿಲ್ಕ ಹಾಕಿದಿಲ್ಲ.
ಅವ್ವ, ನೋಯ್ತದೆ. ನಿಧಾನಕ್ಕೆ ಹಾಕು.
ಹಾ,
ಬುಕ್ಕು ಈಗ ಅಂತ ಬುಕ್ಕು
ಆಳ್ಬಕ್ಕೆ ಈಗಲ್ಲ, ಆಮೇಲಿಂದ ಇನ್ನೊಂದ್ ಸ್ವಲ್ಪ ಸಂಜೆ ಅಲ್ಲಿ ನಿನ್ನೆ ಸಂಜೆ ಆಗಿತ್ತಲ್ಲ.
ಚಿನ್ನು ಹಾಕ್ ಚಿನ್ನ ಬೇಗ. ಚಿನ್ನು ತುಟಿ ಸರಿ ಮಾಡ್ಕೊಂಡ್ ಮಾಡ್ಬೇಡ ಅಂತ ಒಂದ್ಸತಿ ಹೇಳೋದು ತುಟಿಯ.
ಈ ಕಡೆ
ತಿನ್ಕೊಳತ್ತಿಗೆ ಅವ್ನು ತಿನ್ನಕ್ಕೆ
ಲೇ, ಯಾರು ಸಾಕ್ಲೆ ಹುಚ್ಚಿ ಯಾಕಂತ ಇಲ್ಲ ಬಟ್ಟಿದೆ.
ಬ್ಯಾಗ್ ತರವು ಏನೇನು ಹುಚ್ಚಿನೇ ಮಾಡ್ತಿರೋದು ಅವನು.
ಓ ಕಟ್ ಮಗ್ನೆ ಇರೋದೇ ಮೂರ್ ಕೂದ್ಲು, ಕಟ್ ಮ್ಯಾಕ್ ಕಟ್ ಮಗ್ನು ಎಮ್ಮೆ ಹಾಕಿ.
ಅಲ್ಲೇ
ಇದೇನ್ಲೆ ಬಟ್ಟಿದೆ?
ಡಿಜೆ
ಯಾವ ಡಿಸೈನು?
ಡಿಸೈನ್
ಯಾವ ಡಿಸೈನ್ ಬಿಡಿ?
ಸರಿ
ಹೋಗ್ತೀನಿ ನನ್ನ ಅಜ್ಜಿ ಕೈಲಿ ಮ್ಯಾಕ್ ಕಟ್ಟಿಸ್ಕೊ.
ಸರಾಕಿ ಬರ್ತೀನಿ.
ಬಾ ಬಾಚನ್ಗೆ ತರೋಗವ, ಬಾಚನ್ಗೆ ತಂದು ಬಾಚವ.
ಸೆಕೆ ಆಯ್ತಾ ಅದೇ ಕಂಚಿನು.
ಆ ಕ್ಲಿಪ್ ಬಸ್ ಸ್ಟಾಪನು ಇಲ್ವಪ್ಪ ನಿನ್ ತಲೆ ಕೂದ್ಲು.
ಅವಾಗ ಎಟ್ಕಕ್ಕಲ್ಲ ಸುಮ್ಮನೆ ಎಲ್ಲ ಉದ್ರೋಗದೆ.
ಹ್ಮ್ ಮೂರ್ ಕೂದ್ಲು ಇಲ್ಲ ನೋಡಿಲ್ಲ.
ಹ್ಮ್
ಯಾಕೋ ನಿನ್ನಂಗೆ ಆಯ್ತೀನೇನೋ ದಿನ ಹೆಚ್ಚು ಕಮ್ಮಿ. ಅಯ್ಯೋ ಅದು ಏಳ್ನೂರು ರೂಪಾಯಿ ಅಂತ ಚಂದನ ಕಳ್ಸೋಳೆ. ಇಟ್ಟೇ ಇಟ್ಟುದ್ದ ಅದೇ ಕಣಮ್ಮ ಸಿರಪ್ ನಂಗೆ ಹೇರ್ ಆಯಿಲ್ ಅದ ಹಾಕಿದ್ರೆ ಬುಕ್ ಮಾಡಿಲ್ಲ ದುಡ್ಡು ಬೇಡವಾ ಬುಕ್ ಮಾಡು ಅಂತ ಅವಳು ಅವಳಿಗೆ ಉದ್ರೋಗೋದು ಫುಲ್ ಕಡಿಮೆ ಆಗದಂತೆ ಬುಕ್ ಮಾಡು ಅಂತ ಅವಳೆ.
ಏನು ಬತ್ತಾ?
ನಾನು ಅವಳು ಹೇಳೇ ಇಪ್ಪತ್ತು ದಿನ ಆಯ್ತು.
ಅಯ್ಯ ಸುಮ್ಮ ಹೇಳದ್ಲಲ್ಲ, ಅಲ್ಲಿ ಹೋದ್ರೆ ಬರೀ ತಲೆ ನೋಡ್ಬಿಟ್ಟೆ ಹೇಳ್ತಾನಂತೆ.
ತಕೊಬಂದ್ ಬಾಚುತ್ತಿಂದ ಅಲ್ಲಿನ ಮಮ್ಮಿ.
ಏನಂತ
ಅದೇನೋ ಬರ್ಕೊಡ್ತಾನಂತೆ ತಲೆ ಕೂದ್ಲು ಉದ್ರದಕ್ಕೆ.
ಯಾಕೆ ಓ ತಲೆ ನೋಡ್ಬಿಟ್ಟೆ ಬರ್ಕೊಡ್ತಾರೆ. ಅದೊಂದು ಟ್ರೈ ಮಾಡಬೇಕಿತ್ತು.
ಯಾರು?
ಚಂದನೊಂದು ಉದ್ರೋಗಿ ಉದ್ರೋಗಿ ಇಷ್ಟು ದಪ್ಪಾಗೋಗದೆ. ಅದು ಆಮೇಲೆ ಕಟ್ಟಮ್ಮ ಮೆಕ್ಕೆ ಅವಳು ಆಡ್ತಾಳೆ. ಕಟ್ಟಮ್ಮ ಸೆಕಾಯ್ತದೆ, ಆಮೇಲಿನ ತಲೆ ಬಚ್ಕೋತೀನಿ. ಅದೇ ಏಳ್ನೂರು ರೂಪಾಯಿ ಇಷ್ಟೇ ಎಷ್ಟುದ್ದ ಅದೇ.
ನಂಗೆ ಮಾಡ್ತಿದ್ದೀವಿ.
ನಾನು ಹೊಟ್ಟೋರ್ಕೊಂಡ್ ಬುಕ್ ಮಾಡಿಲ್ಲ. ನಿಂದ ಅಮ್ಮ ಯಾಕನವ ನಂಗೆ ಬಾಚ್ಬೇಡ, ಕಾಡ್ನೂರ ಅಜ್ಜಿಗೆ ಬಾಚ್ಬಾ. ನಂಗೆ ಹಾಕಲ್ಲ ನನಗೆ. ನಾನೇ ಹೇಳೋದಿಲ್ಲ ಚಿನ್ನು, ಕೂತ್ಕೊಬಿಟ್ಟಿದ್ದೀನಿ ನಾನೀಗ.
ಅಜ್ಜಿ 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 ಕೊಡು ಅಜ್ಜಿ ಬಾಚಂಗಿನ ಹೋಯ್ತೀನಿ.
ಮತ್ತೆ ಕಾನ್ವೆಂಟ್ಗೆ ಹೋಯ್ತೀಯಾ? ನಮ್ನೆ ನಮ್ನೆ ಬ್ಲ್ಯಾಕ್ ಮೇಲ್ ಮಾಡ್ತೀನಿ. ಬೇಡ ಹೋಗವ ನಂದು.
ಲೇ ಬೇಡ.
ನೋಡ್ಕೊಂಡು ಇವಾಗ ಬಂದಿದ್ರೆ ಸರಿಯಾಗಿ ಬೀಳಿವೆ. ಏಳುವರೆ ಆಯಿತು. ಅನ್ನಕ್ಕಿಡೋಣ ಹಂಗೆ ಮುದ್ದೆ ಮಾಡೋಣ ಅಂತ ಹೇಳಿ ಬರ್ತಾ ಇದೆ. ಸಡನ್ನಾಗಿ ಈ ಥರ ಹಾಕಿಟ್ಟಿದ್ದಾಳೆ. ಯಾಕೋ ವ್ಲಾಗ್ ಮಾಡೋಕ್ಕೆ ಮನಸ್ಸೇ ಇಲ್ಲ ಫ್ರೆಂಡ್ಸ್, ಏನಕ್ಕೆ ಅಂತ ಗೊತ್ತಿಲ್ಲ. ಏನಕ್ಕೆ ಅಂತ ಗೊತ್ತಿಲ್ಲ, ಬೆಳಗ್ಗೆಯಿಂದ ಕರೆಕ್ಟಾಗಿ ಮಾಡೇ ಇಲ್ಲ. ಪಾಪುನ ಅಂಗನವಾಡಿ ಕಳಿಸಿ ಎಲ್ಲ ಅದೇ ಮಾಮೂಲಿ ಇರುತ್ತಲ್ವ ಮನೆ ಕೆಲಸ ಮಾಡಿಕೊಂಡೆ. ಆ ಮಲ್ಕೊಬಿಟ್ಟಿದ್ದೆ ಆಯಿತಾ. ಮಲಗಿದ್ದೆ ನಾಲ್ಕು ಗಂಟೆ ಅಂದ್ಕೊಳ್ಳಿ. ಬಟ್ ಎದ್ರೂ ಏನಕ್ಕೋ ನಾವು ವ್ಲಾಗ್ ಮಾಡೋಕೆ ಒಂಥರ ಮನಸ್ಸೇ ಇಲ್ಲ. ನನ್ಗೆ ಅನಿಸ್ತಿದೆ ನನಗೆ ಸ್ವಲ್ಪ ಬ್ರೇಕ್ ಬೇಕು ಆ್ಯಕ್ಚುಲಿ ಅಂತ ಹೇಳಿ. ಸೊ ಅರ್ಧಂಬರ್ಧ ಮಾಡಿಬಿಟ್ಟಿದ್ದೆ. ಅದಕ್ಕೆ ಇವಾಗ ಏಳುವರೆ ಆಗಿದೆ. ಇವಾಗ ಮತ್ತೆ ಕಂಟಿನ್ಯೂ ಮಾಡಿದೆ.
ನನಗೆ ಅನ್ನಿಸ್ತಾ ಇದೆ ಮೋಸ್ಟ್ಲಿ ನನಗೆ ಬ್ರೇಕ್ ಬೇಕು ಅಂತ. ಡೈಲಿ ಮಾಡ್ತಿರ್ತೀನಲ್ವ, ಡೈಲಿ ಫೋನ್ ನೋಡ್ತಿರ್ತೀನಲ್ವ, ಸೊ ಹೆಲ್ತ್ ಪ್ರಾಬ್ಲಮ್ಸು ಜಾಸ್ತಿ ಆಗಿದೆ, ತಲೆನೋವು ಜಾಸ್ತಿ ಆಗ್ತಾ ಇದೆ. ಆ್ಯಕ್ಚುಲಿ ನಾನು ಫೋನ್ ನೋಡೋದೇ ಮೇನ್ ರೀಸನ್ ಅಂತ ನನಗೆ ಅನಿಸುತ್ತೆ. ಅದಕ್ಕೆ ಏನಾದರೂ ಒಂದು ಟೂ ಡೇಸ್ ಬ್ರೇಕ್ ತಗೊಳ್ಳೋಣ ಏನು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಒಂಥರ ಏನು ಆ್ಯಕ್ಟಿವ್ ಇಲ್ಲ ಅಂತಲೇ ಹೇಳ್ಬೋದು. ಒಂದು ಹತ್ತು ನಿಮಿಷ ಏನೋ ಆ್ಯಕ್ಟಿವ್ ಆಗಿದ್ರೆ ಇನ್ನೊಂದು ಹತ್ತು ನಿಮಿಷ ಏನೋ ಒಂಥರ ಆಗ್ತಾ ಇದೆ. ಇವಾಗ ನೋಡೋಣ ಹೆಂಗೆ ಹೆಂಗೆ ಆಗುತ್ತೆ ಹಂಗೆ ಮಾಡ್ಕೊಂಡು ಹೋಗ್ತೀನಿ. ಒಬ್ರು ಕಮೆಂಟ್ ಮಾಡಿದ್ದಾರೆ, ಡೈಲಿ ವೀಡಿಯೋ ಮಾಡಿ ಅಕ್ಕ, ನಿಮಗೂ ಹೆಲ್ಪ್ ಆಗುತ್ತೆ, ಮನಿ ಅಂದರೆ ದುಡ್ಡು ಪ್ರಾಬ್ಲಮ್ ಇದೆ ಅಲ್ವಾ, ಡೈಲಿ ವೀಡಿಯೋ ಹಾಕಿ ಬಿಡಬೇಡಿ. ಆ್ಯಂಡ್ ಎರಡು ದಿನ ಮೂರು ದಿನ ಬಿಟ್ಟು ಹಾಕಿದ್ರೆ ವ್ಯೂಸು ಕೂಡ ಕಡಿಮೆ ಆಗುತ್ತೆ, ಡೈಲಿ ವೀಡಿಯೋ ಹಾಕಿ ಕಷ್ಟ ಆದರೂ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ದಾರೆ. Thank you sister, ನಿಮ್ಮ ಸಜೆಷನ್ನ ನಾನು ತಗೊತೀನಿ. ಯಾಕೋ ಏನೋ ನನಗೇನೋ ಸರಿ ಇಲ್ಲ ನನ್ನ ಬಾಡಿಲಿ, ನನ್ನ ಹೆಲ್ತ್ ಇಶ್ಯೂ ಅಂತ ಏನೋ ಅನ್ನಿಸ್ತಾ ಇದೆ. ಏನಕ್ಕೆ ಒಂದು ಎರಡು ದಿನ ಬ್ರೇಕ್ ತಗೊಳ್ಳೋಣ ಫೋನಿಂದ ಸ್ವಲ್ಪ ಅಂತ ಅನ್ಸಿರೋದಂತೂ ಸತ್ಯ. ಅದಕ್ಕೆ ನಾನು ಹಂಗೆ ಅನ್ಕೋತಾ ಇದ್ದೀನಿ. ಅದಕ್ಕೆ ನಾನು ಮಧ್ಯಾಹ್ನದಿಂದ ವ್ಲಾಗ ಕಂಟಿನ್ಯೂನೇ ಮಾಡಿಲ್ಲ, ಆ್ಯಕ್ಚುಲಿ ಫೋನ್ನೇ ನೋಡಿಲ್ಲ, ಫುಲ್ಲು ರೆಸ್ಟಲ್ಲಿದ್ದೀನಿ. ನೋಡೋಣ. ಹೌದು, ಅವ್ರು ಹೇಳೋದು ನಿಜ ಸಿಸ್ಟರು, ನನಗಿರೋ ಪ್ರಾಬ್ಲಮಲ್ಲಿ ನಾನು ಆ್ಯಕ್ಚುಲಿ ಡೈಲಿ ವೀಡಿಯೋಸ್ ಹಾಕಲೇಬೇಕು. ಎಷ್ಟು ವ್ಯೂಸ್ ಬರುತ್ತೆ ಅದು ನನ್ಗೆ ಹೆಲ್ಪ್ ಆಗೇ ಆಗುತ್ತೆ. ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಆ್ಯಂಡ್ ನಿನ್ನೆ ಮೊನ್ನೆ ಎಲ್ಲ ನಾನು ಹೆಲ್ತ್ ಟಿಪ್ಸ್ನೇ ಹೇಳಿಲ್ಲ, ಹಾಗೆ ರೈಸ್ಗೆ ಇರ್ತೀನಿ ನಿಮ್ಮ ಜೊತೆ ಮಾತಾಡಿಕೊಂಡು. ಹೀರೆಕಾಯಿ ಸಾಂಬಾರು ಬೇಯಕ್ಕೆ ಇಟ್ಟಿದ್ದೀನಿ, ಕಾಣಿಸಲ್ಲ ನಾನು ಇಲ್ಲಿದ್ದೀನಿ. ಓಕೆ, ನಾವು ಹೇಳ್ತಾ ಇರ್ತೀನಲ್ವ, ನಾವು ರೇಷನ್ ಅಕ್ಕಿನೇ ಯೂಸ್ ಮಾಡೋದು. ಆ್ಯಂಡ್ ಈ ಬಾಕ್ಸ್ ಒಳಗೆ ಚೆನ್ನಾಗಿದ್ದಾವೆ. ಓಕೆ, ಮುದ್ದೆ ಮಾಡಬೇಕು, ನಮ್ಮ ಅಮ್ಮ ಮುದ್ದೆ ಇಲ್ಲ ಅಂದರೆ ಆಗಲ್ಲ, ಡೈಲಿ ಮುದ್ದೆ ಇರಲೇಬೇಕು. ಏನು ಮಾಡೋವು, ನಾನು ತಿನ್ನಲ್ಲ, ನಾನು ಮುಂಚೆ ಡೈಲಿ ತಿಂತಾ ಇದ್ದೆ. ಇವಾಗ ಏನಕ್ಕೆ ತುಂಬ ಲಾಂಗ್, ತುಂಬ ವರ್ಷ, ಮೂರ್ನಾಲ್ಕು ವರ್ಷದ ಮೇಲಾಯ್ತಲ್ವ, ಹಾಗಾಗಿ ತಿನ್ನಲ್ಲ. ಏನೋ ಅಪರೂಪ ತಿನ್ಬೇಕು ಅನ್ಸಿದ್ರೆ ಸೊಪ್ಪು ಸಾಂಬಾರಲ್ಲಿ ಇಲ್ಲ ಬಸ್ಸಾರಲ್ಲಿ ಆ ಥರ ತಿನ್ಬೇಕು ಅನ್ಸಿದ್ರೆ ಒಂದು ಅರ್ಧ ಮುದ್ದೆ ತಿನ್ಕೋತೀನಿ. ಬಟ್ ಎಲ್ಲರೂ ಮುದ್ದೆ ತಿನ್ನಿ, ಆರೋಗ್ಯಕ್ಕೆ ಒಳ್ಳೇದು. ಸೊ ಇದು ರೇಷನ್ ಅಕ್ಕಿದು ಈ ಥರ ವೈಟ್ ನೀರು ಬರುತ್ತೆ. ಸೊ ಇದನ್ನ ಮುಖಕ್ಕೆ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳಿ, ಇಲ್ಲ ಐಸ್ ಕ್ಯೂಬ್ ಮಾಡ್ಕೊಂಡು ಹಾಕೊಳ್ಳಿ. ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ರೆಗ್ಯುಲರ್ ಆಗಿ ನೋಡೋರು ಗೊತ್ತಾಗಿರುತ್ತೆ. ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ ಇದು. ಸೊ ರೇಷನ್ ಅಕ್ಕಿ ನೀರು ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ಹೆಲ್ತ್ ಟಿಪ್ಸ್ ಹೇಳೋಣ, ಟೂ ಡೇಸಿಂದ ಏನು ಹೇಳೇ ಇಲ್ಲ. ಆ್ಯಂಡ್ ನಾನೇನು ಪ್ರಯೋಜನ ಮಾಡ್ಕೊಂಡಿದ್ದೀನಿ ಅಂದರೆ ಟ್ರೈ ಮಾಡಿ ಮನೇಲಿ, ಅದನ್ನೇ ಹೇಳ್ತೀನಿ ಫಸ್ಟು. ಅನಂತರ ನೋಡೋಣ ಬೇರೆ ಬೇರೆದೆಲ್ಲ ಹೇಳೋಣ ಅಂತ. ಫಸ್ಟು ನಾವು ಯೂಸ್ ಮಾಡಿರೋದನ್ನ ಹೇಳಬೇಕು, because ನಮಗೆ ರಿಸಲ್ಟ್ ಬಂದಿರುತ್ತಲ್ವಾ. ಹಾಗಾಗಿ ನಾವೇನು ಫಸ್ಟ್ ಯೂಸ್ ಮಾಡಿ ಅದರಿಂದ ಒಳ್ಳೇದಾಗಿರುತ್ತೆ ಅದನ್ನ ಹೇಳೋಣ ಅಂತ ಅಷ್ಟೇನೆ. ಫಸ್ಟ್ ಬಂದು ಏನು ಹೇಳೋದು, ನನ್ನ ಸ್ಕಿನ್ ಒಬ್ಬರು ಕಮೆಂಟ್ ಹಾಕಿದ್ರು, ಲೈವಲ್ಲಿ ಕೇಳಿದ್ರು ಆ್ಯಕ್ಚುಲಿ, ಓಕೆ, ನಿಮ್ಮ ಸ್ಕಿನ್ ರೋಟೀನ್ ಏನಕ್ಕ ಅಂತ ಹೇಳಿ. ನಾನು ತುಂಬ ಸಲ ಹೇಳಿರ್ತೀನಿ ನನ್ನ ಸ್ಕಿನ್ ರೋಟೀನ್ ಏನು ಅಂತ. ನಾನು ಜಾಸ್ತಿ ಏನು ಯೂಸ್ ಮಾಡಲ್ಲ ಸ್ಕಿನ್ಗೆ ಅಂತ ಹೇಳಿ. ಆ್ಯಂಡ್ ಜಾಸ್ತಿ ದುಡ್ಡು ಪ್ರಾಡಕ್ಟು ಕೂಡ ನಾನು ಏನು ಯೂಸ್ ಮಾಡ್ತಾ ಇಲ್ಲ. ಅದೇ ಹೇಳಿದ್ನಲ್ಲ, ಇದ್ರದ್ದು ಐಸ್ ಕ್ಯೂಬ್ ಮಾಡ್ಕೊಂಡಿದ್ದೀನಿ, ಅದೊಂದು ಹಾಕ್ತಾ ಇದ್ದೀನಿ. ಆ್ಯಂಡ್ ಇವಾಗ ಇತ್ತೀಚೆಗೆ ರೆಗ್ಯುಲರಾಗೂ ಹಾಕ್ತಾ ಇಲ್ಲ. ಆ್ಯಂಡ್ ವಾರಕ್ಕೊಂದು ಕಡಲೆ ಹಿಟ್ಟು ಹಾಕಿ ಸ್ಕಿನ್ಗೆ ಸಾಫ್ಟ್ ಬರುತ್ತೆ. ಆ್ಯಂಡ್ ಮನೆ ಹತ್ರ ಅಲೋವೆರಾ ಇತ್ತು ಅಂತ ಹೇಳಿದ್ರೆ ಅದು ಅಲೋವೆರಾದು ಒಳಗಡೆ ತಿಳು ಬರುತ್ತಲ್ಲ, ಅದನ್ನು ಅಪ್ಲೈ ಮಾಡಬೇಕು. ಅದನ್ನು ಸುಮ್ಮನೆ ಅಪ್ಲೈ ಮಾಡೋಂಗಿಲ್ಲ, ಮಸಾಜ್ ಮಾಡೋ ರೀತಿ ಹತ್ತತ್ತು ನಿಮಿಷ ಮಸಾಜ್ ಮಾಡಿ ಅದನ್ನು ಒಣಗಕ್ಕೆ ಬಿಡಿ. ಓಕೆ, ನೀಟಾಗಿ ಡ್ರೈ ಆಯಿತು ಅಂತ ಹೇಳಿದಾಗ ಕಡಲೆ ಹಿಟ್ಟು ಹಾಕಿ ತೊಳೆದ್ಬಿಡಿ, ಸ್ಕಿನ್ನು ಸಖತ್ ಸಾಫ್ಟ್ ಬರುತ್ತೆ. ಒಂದಿನ ಎರಡು ದಿನ ಮಾಡಿದ್ರೆ ರಿಸಲ್ಟ್ ಬರಲ್ಲ. Twenty days to thirty days ಮಾಡಿದ್ರಂತೂ ಸಖತ್ತಾಗಿ ರಿಸಲ್ಟ್ ಬರುತ್ತೆ. ಸಣ್ಣ ಮಕ್ಳು ಕೆನ್ನೆ ಸಾಫ್ಟಾಗಿರುತ್ತೆ ನೋಡಿ, ಮುಟ್ಟಿದ್ರೆ ಒಂಥರ ಫೀಲ್ ಆಗುತ್ತಲ್ಲ, ಮೆತ್ ಮೆತ್ಗೆ ಬೆಣ್ಣೆ ಥರ, ಆ ಥರ ಆಗುತ್ತೆ. ನಂದು ಆ್ಯಕ್ಚುಲಿ ಆಗಿತ್ತು ಅದು. ಒಂದು ಇಪ್ಪತ್ತು ದಿನ ಮಾಡಿಬಿಟ್ಟು ಇಪ್ಪತ್ತು ದಿನ ಬಿಡ್ತು ಅಂದರೆ ನಾರ್ಮಲ್ ಸ್ಕಿನ್ ಆಗ್ಬಿಡುತ್ತೆ. ಅದು ರೆಗ್ಯುಲರಾಗಿ ನಾವು ಹೇಗೆ ಊಟ ತಿಂಡಿ ಮಾಡ್ತಿರ್ತೀವಿ, ಮುಖ ತೊಳಿತಾ ಇರ್ತೀವಿ, ಆ ಥರ ಅದು ರೆಗ್ಯುಲರಾಗಿ ಅಪ್ಲೈ ಮಾಡಬೇಕು. ಇನ್ನೇನೂ ಇಲ್ಲ, ನನ್ನ ಸ್ಕಿನ್ ರೊಟೀನ್ ಮಾಮೂಲಿ ಇಷ್ಟೇನೇ ಇದೆ. ಇನ್ನೇನು ಹೇಳೋದು, ಜಾಸ್ತಿ ನಾನೇನು ಹಚ್ಚಲ್ಲ. ಆ್ಯಂಡ್ ಹೇರ್ ಫಾಲ್ ತುಂಬ ಆಗ್ತಾ ಇದೆ ನೋಡಿ, ಎಷ್ಟು ಸಣ್ಣ ಇದೆ ಕೂದಲು, ತುಂಬ ಹೇರ್ ಫಾಲ್ ಆಗ್ತಾ ಇದೆ. ಏನಾದರೂ ಹೋಮ್ ರೆಮಿಡಿ ಮಾಡ್ಕೋಬೇಕು ಅಥವಾ ಒಂದು ಸೀರಮ್ ಇದೆ. ಸೊ ನನ್ನ ಫ್ರೆಂಡ್ ಹಾಕಿ ನೈಂಟಿ ನೈನ್ ಪರ್ಸೆಂಟ್ ಕಡಿಮೆ ಆಗಿದೆಯಂತೆ ಫಿಫ್ಟೀನ್ ಡೇಸ್ಗೆ. ಸೊ ಆ ಲಿಂಕ್ನ ಕಳಿಸ್ಕೊಂಡಿದ್ದೀನಿ, ನೋಡೋಣ, ಬುಕ್ ಮಾಡ್ತೀನಿ. ಅಮೆಜಾನ್ ಪ್ರೈಮಲ್ಲಿ ತ್ರೀ ಡೇಸ್ಗೆಲ್ಲ ಬಂದ್ಬಿಡುತ್ತೆ. ಸೆವೆನ್ ಹಂಡ್ರೆಡ್ ಕೊಟ್ಟು ಬುಕ್ ಮಾಡೋಕೆ ಹೊಟ್ಟೆ ಉರಿತಾ ಐತೆ, ಎಲ್ಲಿಂದ ತರೋದು ಅಷ್ಟು ದುಡ್ಡ ಅಂತ. ನೋಡೋಣ, ದುಡ್ಡು ಏನಾದ್ರು ಅಡ್ಜಸ್ಟ್ ಆದರೆ ಬುಕ್ ಮಾಡ್ಕೊಂಡು ತಗೋಬೇಕು. ಇವಾಗ ರೈಸ್ಗೆ ನಿಮ್ಮ ಜೊತೆ ಮಾತಾಡ್ಕೊಂಡು ಹಂಗೆ ನಿಂತ್ಕೊಂಡೆ. ಬೆಲ್ಟು ಅಲ್ಲಿ ಬಚ್ಲು ಮನೆ ಬಕೆಟ್ ಹತ್ರ ಹಾಕಿರುತ್ತೆ. ಸೊ ರೈಸ್ಗೆ ಇಟ್ಬಿಟ್ಟು ಅನಂತರ ಮುದ್ದೆ ಮಾಡ್ತೀನಿ. ಜಾಸ್ತಿ ಮಾತಾಡ್ತಿದ್ದೀನಿ ಅಂತ ಅನ್ನಿಸ್ಬೋದೇನೋ ಅಲ್ವಾ, ನಾನು ಮಾತಾಡೋದೇ ಜಾಸ್ತಿ, ಯಾವಾಗಲೂ ವಟ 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 ಅಂತ ಮಾತಾಡ್ತಾ ಇರ್ತೀನಿ. ಇವಾಗ ಜನಗಳ ಜೊತೆ ಮಾತಾಡೋದು ಆ್ಯಕ್ಚುಲಿ ಕಡಿಮೆ ಇದೆ, ಎಷ್ಟು ಬೇಕಷ್ಟೇ ಮಾತಾಡ್ತೀನಿ, ಯಾಕಂದರೆ ಮುಂಚೆ ಥರ ನಾನಿಲ್ಲ. ಸೊ ಸಂತು ಅವರು ಹೋದ ಮೇಲೆ ತುಂಬ ಚೇಂಜಸ್ ನನ್ನಲ್ಲಿ ಆಗಿದೆ ಅಂತ ಹೇಳ್ಬೋದು. ಬಟ್ ಕ್ಯಾಮ್ರಾ ಮುಂದೆ ಬಂದರೆ ಜನಗಳ ಹತ್ರ ಏನು ಮಾತಾಡೋದಿರುತ್ತೆ ಅದೆಲ್ಲ ನಿಮ್ಗಳ ಹತ್ರನೇ ಮಾತಾಡ್ಬಿಡ್ತೀನಿ, ಯಾರು ಬೇಜಾರು ಮಾಡ್ಕೊಂಬೇಡಿ. ಇನ್ನು ಕಂಟಿನ್ಯೂ ಮಾಡ್ತೀನಿ.
ಮೊಟ್ಟೆ ಬೋಂಡ ಹ್ಞೂ ಚೆನ್ನಾಗಿರುತ್ತೆ.
ಅಮ್ಮ.
ಸೊ ಲಾಸ್ಟ್ ಟೈಮ್ ತಿನ್ನೋಕ್ಕೆ ತುಂಬ ಸಖತ್ತಾಗಿತ್ತು. ಏನು ಇಲ್ವಲ್ಲ ತಿನ್ನೋಕ್ಕೆ ಅಂತಿದ್ದೆ, ಅಷ್ಟರಲ್ಲಿ ನಮಗೀಗ ಮೊಟ್ಟೆ ಬೋಂಡ ಬಂದಿದೆ. ಹಾಂ, ಏನು?
ಅಮ್ಮ ಅಮ್ಮ.
ಹಾಂ, ಏನಮ್ಮ?
ಅಮ್ಮ, ಯಾವತ್ತು ರಜೆ ಕೊಡಕ್ಕೇಳು?
ಹ್ಞೂ, ನಾಳೆ ರಜಾ.
ಯಾವತ್ತು ಕೊಡಕ್ಕೇಳು? ಒಂದ್ ದಿವಸ ಕೊಡಕ್ಕೆ ಹೇಳ್ಬೇಡ.
ಹ್ಞೂ, ಆಯ್ತು, ಹೇಳ್ತೀನಿ.
ನಾನು ಬರೋ ದಿವಸ ಹೋಗಿಲ್ಲ.
ಹ್ಞೂ, ಸರಿ ಆಯಿತು.
ಒಂದ್ ದಿವಸ ಅಷ್ಟೇ.
ಹ್ಞೂ, ಸರಿ ಆಯಿತು. ಸರಿ, ಹೋಗು, ಟಿ ವಿ ನೋಡು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.